Munirathna ಅವರಿಗೆ ನಾವು ಬೈಯುವಂತೆ ಹೇಳಿದ್ವಾ, ಸಿಕ್ಕ ಸಿಕ್ಕ ಹಾಗೆ ಬಾಯಿಗೆ ಬಂದ ಹಾಗೆ ಬೈಯುವಂತೆ ಹೇಳಿದ್ವಾ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಭಾನುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು.
ಸರ್, ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ರಾಜ್ಯ ಸಾಕ್ಷಿಯಾಗಿದೆ. ಏನು ಹೇಳಿ?
ಬಹಳ ಐತಿಹಾಸಿಕ ಆಗಿದೆ. ಬಹುಶಃ ಅಂತಾರಾಷ್ಟ್ರೀಯ ದಾಖಲೆ ಪುಸ್ತಕಗಳಲ್ಲಿ ಇದು ಗುರುತಿಸಿಕೊಳ್ಳಲಿದೆ. ವಿಶೇಷವಾಗಿ ಸೆಟಲೈಟ್ ನಿಂದ ಕೂಡ ಇದನ್ನ ಪಿಕ್ಚರ್ ಮಾಡ್ತಿದ್ದಾರೆ. ಅಂದ್ರೆ ಟೋಟಲ್ ಮಾನವ ಸರಪಳಿ ಎಲ್ಲ ಕೂಡ ಪಿಕ್ಚರ್ ನಲ್ಲಿ ಕ್ಯಾಪ್ಚರ್ ಆಗ್ಬೇಕಂತ. ಮತ್ತು ಈ ರೀತಿ ಮಾಡಿದ್ದು ನಮ್ಮ ದೇಶದಲ್ಲೇ ಪ್ರಥಮ. ಸೊ ನಾವು ಸಂವಿಧಾನವನ್ನ ಎಷ್ಟು ಮಹತ್ವ ಕೊಡ್ತಾ ಇದೀವಿ, ಬೆಳೆಸ್ತಾ ಇದೀವಿ. ಉದ್ದೇಶ ಅಂದ್ರೆ ಪ್ರತಿಯೊಬ್ಬರಿಗೂ ಹತ್ರ ಮಹತ್ವ ಅರಿವು ಆಗ್ಬೇಕು. ಸೊ ವಿಶೇಷವಾಗಿ ಶಾಲಾ ಮಕ್ಕಳಂತ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳು ಮಹದೇವಪ್ಪನವರು ವಿಶೇಷ ಆಸಕ್ತಿ ವಹಿಸಿ ಕಾರ್ಯಕ್ರಮ ಮಾಡಿದ್ದಾರೆ.
ಈಗ ಸರ್, ಈಗ ರಾಜ್ಯದ ಏನು ಪಠ್ಯ ಪುಸ್ತಕ ಇದೆ,
ಮುನಿರತ್ನ ಅರೆಸ್ಟ್ ಪ್ರಕರಣ
ಹಾ,
ಅದರಲ್ಲಿ ಒಂದು ಪಠ್ಯವನ್ನ ಎಲ್ಲ ತರಗತಿಗಳಿಗೆ ಸಂವಿಧಾನದ ಒಂದು ತಿಳುವಳಿಕೆ ಇರತಕ್ಕಂತ ಒಂದು ಅಧ್ಯಯನವನ್ನ ಹಾಕ್ಬೇಕು ಅನ್ನೋದು ಬಹುದಿನಗಳ ಬೇಡಿಕೆ ಅದು. ಅದನ್ನೇನಾದ್ರೂ ತಾವು ಈ ಸರ್ಕಾರದ
ಇಲ್ಲ, ಖಂಡಿತ ಖಂಡಿತ ಹಾಕ್ತಾರೆ. ಈಗ ಅದ್ರ ಬಗ್ಗೆ ಚರ್ಚೆ ನಡೆದಿದೆ, ಹಾಕ್ಬೇಕು. ಇನ್ನೂ ಅನೇಕ ಇತಿಹಾಸದಿಂದ ಏನು ಬಿಟ್ಟೋಗಿದೆ ಅದನ್ನು ಕೂಡ ಸೇರಿಸ್ಲಿಕ್ಕೆ ನಮ್ಮ ಸರ್ಕಾರ ಚಿಂತನೆ ಮಾಡ್ತಾ ಇದೆ.
ಸರ್, ಈಗ ಬೆಳಗಾವಿ ನಗರಕ್ಕೆ ಸೀಮಿತವಾಗಿ ಏನಾದ್ರು ಇಪ್ಪತ್ತು ಕೋಟಿ ಕಟ್ಟಂತ ಒಂದು ಆತಂಕ ಬಂದಿದೆ, ಅದು ದೂರ ಆಗಿದೆ ಅಂತ ಹೇಳಿ ತಾವೇ ಘೋಷಣೆ ಮಾಡ್ತೀರಾ ಕೋರ್ಟಲ್ಲಿ?
ಸರ್, ಈಗ
ಅದ್ ನಾವು ಬೇಡ ಅಂತ ಹೇಳಿದ್ರೆ, ಅದ್ ಲ್ಯಾಂಡ್ ನಮಗೆ ಬೇಡ ಅಂತ ಹೇಳಿದ್ವಿ. ಮುಂದೆ ನೋಡೋಣ, ಅವಶ್ಯ ಬಿದ್ದಾಗ ಬೇರೆ ರೀತಿಯಿಂದ ಅದನ್ನ ಪಡೀಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಬಹಳ ಬರ್ಡನ್ ಆಗ್ತೈತೆ ನಮಗೂ. ಇದು ಇಪ್ಪತ್ತಾದ್ಮ್ಯಾಗ ಇನ್ನು ಇಪ್ಪತ್ತೇಳು ಒಂದಿದೆ. ನಮ್ಮಲ್ಲಿ ಇರೋದ ನಲ್ವತ್ತು ಕೋಟಿ ಎಲ್ಲ ಸ್ಯಾಲ್ರಿ ಇಡೋದು ಡೆವಲಪ್ಮೆಂಟ್ಗೆ. ಸೊ ತೊಂದರೆ ಆಗ್ತದೆ ಅಂತ ಹೇಳಿ ಅದನ್ನ ನಾವು ಕೋರ್ಟ್ನಲ್ಲಿ ಡ್ರಾಪ್ ಮಾಡಿಸ್ಕೊತಿದ್ವಿ.
ಸರ್, ಈಗ
ಸರ್, ಬೆಳಗಾವಿಯನ್ನ
ಕೋರ್ಟ್ ಒಪ್ಕೊಂಡಿದೆ ಸರ್? court
C D P map ಪ್ರಕಾರ ಒಂದು ರಸ್ತೆ ಇತ್ತು ಮೊದಲಿಗೆ, ಅದನ್ನ ಬಿಟ್ಟು ಬೇರೆ ಕಡೆ ಇವರು ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಆದ್ರ ಆ ಸಿ ಡಿ ಪಿ ರಸ್ತೆ ಎಲ್ಲಿ ಹೋಯ್ತು?
ಅದು ಡಿವಿಷನ್ ಮಾಡಿದ್ದಾರೆ.
ಅದೇನ್ ಐತ್ಯಾ ಅಥವಾ ಇಲ್ವಾ? ಯಾರಾದ್ರೂ
ಅಲ್ಲ ಅಲ್ಲ ಸಿ ಡಿ ಪಿ ನಾವು ಮಾರ್ಕ್ ಮಾಡಿದ್ವಿ. ಸಿ ಡಿ ಪಿ ನಮಗೆ ಯಾವಾಗ ಹ್ಯಾಂಡ್ ಓವರ್ ಆಗ್ತದೆ ಅಂದ್ರೆ ಅದು ಎನ್ ಎ ಆದ್ಮೇಲೆ. ಅವ್ರು ಎನ್ ಎ ಮಾಡಿಲ್ಲ, ಅದು ಎನ್ ಎ ಆದ್ಮೇಲೆ ನಮ್ ಮಾರ್ಕ್ ಇದೆ. ಅದಕ್ಕೆ ನಾವ್ ಹೇಳಿದ್ಲ ಮುಂದೆ ನಮಗೆ ಬರ್ದೇ ಬರ್ತೈತೆ ಅದು ಕಾನೂನಿನ ದೃಷ್ಟಿಯಿಂದ. ಸೊ ಅವ್ರು ಎನ್ ಎ ಮಾಡಿದ್ಮ್ಯಾಗ ಅದು ನ್ಯಾಚುರಲ್ ಆಗಿ ನಮಗೆ ಟ್ವೆಂಟಿ ಫೋರ್ ಮೀಟರ್ ರಸ್ತೆ ಬರ್ತೈತೆ. ಈಗ ಡಿವಿಷನ್ ಮಾಡಿದಂತೆ ಅದ್ರಾಗ ಸ್ಪಷ್ಟವಾಗಿ ಕಾಣ್ತೈತೆ. ನಮ್ಮ ರಸ್ತೆ ಇರೋದು ಸ್ಟ್ರೇಟ್ ಇದೆ, ಅದನ್ನ ಬೇರೆ ಕಡೆ ಆ ಕೋರ್ಟೇ ಒಪ್ಕೊಂಡಿದೆ. ಕೋರ್ಟ್ ಒಪ್ಪಿದ ಮ್ಯಾಗ ಪ್ರಶ್ನೆ ಇಲ್ಲ. ಅವರು ಮಾಲಕರು ಒಪ್ಕೊಂಡಿದ್ದಾರೆ, ನಮ್ಮ ರಸ್ತೆ ಬಿಟ್ರೆ ಜಾಗ ಬಿಟ್ರೆ ಸಾಕಂತ.
ಅಲ್ಲ,
ಯಾಕಂದ್ರ
ಅವ್ರಿಗೆ ವಾಪಸ್ ಜಾಗ ಕೊಡೋದು ಸರ್.
ಕೌನ್ಸಿಲ್ಗೆ ಕೌನ್ಸಿಲ್ ಮಾಡಿ ಕೌನ್ಸಿಲ್ಗೆ ಅಪಮಾನ ಮಾಡಿದ್ರು ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ.
ಈಗ ಕೋರ್ಟ್ ಕೋರ್ಟ್
ಯಾರು
ಈಗ ಮೊನ್ನೆ ಕಾರ್ಪೊರೇಷನ್ ಅಲ್ಲಿ ಸಾಮಾನ್ಯ ಸಭೆ, ತುರ್ತು ಸಾಮಾನ್ಯ ಸಭೆ,
ಆರ್ಡರ್ ಇದೆ.
ಹೌದಾ? ಅವ್ರು ಏನ್ ಮಾಡ್ಯಾರ?
ಮೇಯರ್ ಅವರು ಒಂದು
ಏನ್ ಸಭೆ ಮಾಡ್ಯಾರ? ಅಧಿಕಾರ ಯಾರು ಕೊಟ್ರು? ಅವ್ರು ಕಮಿಷನರ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಅವ್ರೇನ ಅವರು ಬಹಳ ಜಾಣರಿದ್ದಾರೆ, ಅವ್ರು ಸಿಕ್ಕೋದಿಲ್ಲ. ಆ, ಅವರೇ ಇವ್ರು ಸಿಗ್ಲಿ ಸಿಕ್ಕ ಅವ್ರು ಹೋದ್ರು, ಅದಕ್ಕೆ ನಾವು ಹಿಂಗೆ ಸಿಗಬಾರ್ದಂತ ಅವ್ರನ್ನ ಹೊರಗೆ ತೆಗೆದ್ವಿ.
ಸರ್
ಸೊ ಶಾಸಕ ನೇತೃತ್ವದಲ್ಲಿ ಏನದು ಡೈರೆಕ್ಷನ್ ಕೊಟ್ಟಿದೆ ಅಂದ್ರೆ ಕಮಿಷನರ್ ನಿರ್ಧಾರ ತಗೋಬೇಕು. ಹಂಗಾರೆ ಅವರೇ ಬರಿಬೇಕಿತ್ತಲ್ಲ ನಮಗ್ ಜಾಗ ಬೇಕಂತ, ಅವ್ರ ಯಾಕೆ ಬರ್ದಿಲ್ಲ?
ಸರ್ ಮತ್ತ ಅದು
ಅವರು ಕಮಿಷನರ್ ತೊಂದರೆ ಕೊಡ್ಲಿಕ್ಕೆ, ಸರ್ಕಾರ ತೊಂದರೆ ಕೊಡ್ಲಿಕ್ಕೆ ಅವ್ರು ಮಾಡಿದ್ರು. ನಾವ್ ಹೇಳ್ದಂಗಾರ ಕಮಿಷನರ್ ಅಧಿಕಾರ ಕೊಟ್ರೆ ನಮ್ಗೆ ಬೇಡ ಬೇಡ ಜಾಗ. ಯಾಕಂದ್ರೆ ನಾವೆಲ್ಲೂ ಒಪ್ಪಿಲ್ಲ ಅದು. ಒಬ್ ಒಬ್ಬ ಯಾರೋ ಅಧಿಕಾರಿ ತಪ್ಪು ಮಾಡಿದ್ರಿಂದ ಇಡೀ ವ್ಯವಸ್ಥೆಗೆ ಅದಕ್ಕೆ ಬಲಿ ಆಗ್ಲಿಕ್ಕೆ ಅದಲ್ಲ. ಮತ್ತು ಅವಾಗೂ ಕಮಿಷನರ್ ನಮ್ಮ ನಿತೀಶ್ ಪಾಟೀಲ್ ಅವರು ಅದ್ರ ಹೆಡ್, ಅವ್ರ ಗಮನ ಕೂಡ ಇಲ್ಲ ಅದು ಲೆಟರ್ ಬರ್ದಿದ್ದು ಬೆಂಗಳೂರಿಗೆ. ಸೊ ಅದು ರಾಜಕೀಯ ಪ್ರೇರಿತದಿಂದ ಅದು ಈ ರೀತಿ ಆಗಿದೆ. ಅದಕ್ಕಾಗಿ ನಾವು ಅದು ವಿಡ್ರಾ ಮಾಡಿದ್ರಲ್ಲಿ ಏನ್ ತಪ್ಪೇನಿಲ್ಲ. ಈಗೇನಂತ ಆಕಾಶ ಏನು ಬಿದ್ದೋಗಿಲ್ಲ. ಫ್ಯೂಚರ್ನಲ್ಲಿ ರಸ್ತಾಲ್ಲಿ ಮಾಡ್ತೀವಿ.
ಸರ್, ಮತ್ತೊಂದೆಡೆ ಈಗ ಆರ್ಥಿಕ ಸಂಕಷ್ಟದಲ್ಲಿದೆ ಮಹಾನಗರ ಪಾಲಿಕೆ, ಆರ್ಥಿಕ ಸಂಕಷ್ಟದಲ್ಲಿದೆ.
ಈಗ ಇದೇ ಇದೇ ವಿಚಾರ.
ಆದ್ರೆ ಮಹಾನಗರ ಪಾಲಿಕೆಯ ಜಾಗನೇ ಹೆಚ್ಚು ಒತ್ತುವರಿ ಆಗಿದೆ ಅಂತ ಸರ್, ಮಹಾನಗರ ಪಾಲಿಕೆ ಜಾಗ.
ಡೆವಿಷನ್ ಆಗಿದೆ ರೋಡಿಂದ.
ಅದ ನೋಡೋಣ, ಅದು ಬೇರೆ. ಅದು ಅವ್ರ ಅಧಿಕಾರಿಗಳು ಮಾಡ್ಬೇಕು, ಅವ್ರು ಅವ್ರು ಮಾಡ್ಬೇಕು, ಅವ್ರ ಅವ್ರ ಡ್ಯೂಟಿ ಅವ್ರು ಹೇಳ್ತೀವಿ ಬೇಕಾರೆ.
ಈ ತಪ್ಪು ಮಾಡಿದವ್ರ ಮೇಲೆ ಕ್ರಮ ಏನಿಲ್ಲ ಸರ್.
ಏನ್ ಕ್ರಮ ಇಲ್ಲ, ಏನು ಕ್ರಮ ಆಗ್ಲಿ, ಏನ್ ಮಾಡ್ಲಿಕ್ಕೆ ಮೂರ್ ವರ್ಷ ಉಳಿದಿತ್ತು, ಅದ್ ಮಾಡ್ಲಿಕ್ಕೆ ಡೆವಲಪ್ಮೆಂಟ್ ಮಾಡ್ತೀವಿ ಅಷ್ಟೇ.
ಜನರ ತೆರಿಗೆ ದುಡ್ಡು ವೇಸ್ಟ್ ಆಯ್ತದೆ ಸರ್ ರೋಡ್ ಮಾಡಿ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತದೆ ಅಂತ ಬಿಜೆಪಿ ಹೇಳ್ತದೆ.
ಆಮೇಲೆ ರಸ್ತೆ ಮಾಡಿ ಎಲ್ಲ ಜನರು
ಇಲ್ಲ ಇಲ್ಲ, ಅದು ಮಾ ಅದು ಮುಗಿದು ಹೋಯ್ತಿದೀನಿ, ಅದು ಏನಿಲ್ಲ.
ಮುನಿರತ್ನ ಮುನಿರತ್ನ
ಅದು ಅಲ್ಲಿ ನೀವು ಯಾರನ್ನ ಬೆಂಗಳೂರವ್ರನ್ನ ಕೇಳ್ಬೇಕು, ಯಾರು ಅರೆಸ್ಟ್ ಮಾಡ್ಯಾರ ಅವ್ರನ್ನ.
ಅಲ್ಲ, ಮುನಿರತ್ನ ಅವ್ರ ಅರೆಸ್ಟ್ ಬಗ್ಗೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇದೆ.
ಮುನಿರತ್ನ ಅವ್ರ ಅರೆಸ್ಟ್ ಆಗಿದೆ.
ಸರ್, ಈಗ
ಹಾ, ಏನ್ ಅವ್ರಿಗೆ ಬೈ ಅಂತ ಹೇಳಿದ್ರೆ ಯಾರು ಹಿಂಗೆಲ್ಲ ಸಿಕ್ ಸಿಕ್ಕಾಗ ಬಾಯಿ ಬಂದಂಗ. ಏನ್ ನಾವು ಕಾಂಗ್ರೆಸ್ ಅವ್ರು ಹೇಳಿದ್ರು, ಬಿಜೆಪಿ ಅವ್ರು ಹೇಳಿದ್ರು, ಜೆ ಡಿ ಎಸ್ ಅವ್ರು ಹೇಳಿದ್ರು.
ಆರು ವರ್ಷಕ್ಕೆ ತರಾತುರಿಯಲ್ಲಿ ಅರೆಸ್ಟ್ ಮಾಡುವಂತ ಅವಶ್ಯಕತೆ
ಹಾ, ತರಾತುರಿ ಎಲ್ಲಿ ಹೇಳಿದ್ರ, ಮಾಡ್ದಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳಾರ, ಮಾಡಿದ್ರ ಹಿಂಗ್ ಹೇಳಾರ. ಹಾ
ಸರ್, ಈಗ ಪ್ರಧಾನಮಂತ್ರಿಗಳು ಹೋದಲೆಲ್ಲ ದೇಶದಲ್ಲಿ ಪ್ರಚಾರ, ಚುನಾವಣೆ ಪ್ರಚಾರ ಸಭೆಯಲ್ಲಿ ನಾಗಮಂಗಲದ ಮಂಗಲದ
ದ್ವೇಷದ ರಾಜಕಾರಣ ಮಾಡ್ತಾ ಇದಾರೆ ಅನ್ನುವಂಥದ್ದು ಸರ್.
ಹಾ, ಅದೇ ಅದೇ ಅದು ಮತ್ತೆ ಅದನ್ನ ಬಿಟ್ರೆ ಬೇರೆ ಏನ್ ಹೇಳೋದು ಇದ್ರೆ?
ಗಲಾಟೆಯನ್ನ ಪ್ರಸ್ತಾಪ.
ರಾಜ್ಯದಲ್ಲಿ ಗಣಪತಿ ಕುಡ್ಸಕ್ಕೂ ಅವಕಾಶ ಇಲ್ಲ ಅನ್ನುವಂಥದ್ದು ಪ್ರಧಾನಿ ಅವರೇ.
ಬೇರೆ ಅದೇ ಅಲ್ಲ, ಅರವ ಅರವತ್ ಸಾವಿರ ಗಣಪತಿ ಇದಾವ ನಮ್ಮ ರಾಜ್ಯದಲ್ಲಿ. ಸುಮಾರು ಅರವತ್ ಸಾವಿರ ಗಣಪತಿಯನ್ನು ಕೂಡಿಸ್ತಾರ. ಎಲ್ಲೋ ಒಂದು ಆಕಸ್ಮಿಕ ಆಗಿರ್ಬೋದು. ಅದಕ್ಕೆ ಪೊಲೀಸರು ಇರ್ತಾರೆ, ನೋಡ್ಕೋತ ನೋಡ್ಕೋತಾರ. ಅದಕ್ಕೆ ಅಷ್ಟು ಸೀರಿಯಸ್ ತಗೊಂಡು.
ಸರ್, ಈಗ ಬೆಳಗಾವಿಯನ್ನ ಇಂಟರ್ನ್ಯಾಷನಲ್ ಬೆಳಗಾವಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಗ್ಗೆ ಪ್ರಸ್ತಾವನೆ ಕಳಿಸ್ತಾ ಇದೀವಿ ಅನ್ನುವಂಥದ್ದು ಡಿ ಸಿ ಅವರು ಹೇಳ್ತಾ ಇದ್ದಾರೆ.
ಹ್ಮ್ ಆಲ್ರೆಡಿ ಮಾಡ್ತಾ ಇದಾರೆ ಈಗಾಗಲೇ. ಎಕ್ಸ್ಪಾಂಡ್ ಆದ್ರೆ ಅದು ಇಂಟರ್ನ್ಯಾಷನಲ್, ಅದೇ ಇಂಟರ್ನ್ಯಾಷನಲ್ ಸ್ಪೆಷಲ್ ಅನ್ನೇ ಆಗೋಲ್ರಿ. ಅಲ್ಲಿ ಮೂಲಭೂತ ಸೌಕರ್ಯ ಈಗಾಗಲೇ ಆರು ಹೊಸ ಬಿಗ್ ಏರ್ಕ್ರಾಫ್ಟ್ಗೆ ಪ್ರೊವಿಷನ್ ಮಾಡ್ತಾ ಇದಾರೆ, ಟರ್ಮಿನಲ್ ಮಾಡ್ತಿದಾರೆ ಆರು ಅಷ್ಟಾರ. ಅದೇ ಸಾಕು, ಅಷ್ಟೇ ಸಫಿಶಿಯಂಟ್.
ಸರ್, ಈಗ ಸರ್ ಈಗ ಚಿಕ್ಕೋಡಿ ಸರ್ ಈಗ ಚಿಕ್ಕೋಡಿ
ಸರ್, ಈಗ ವಂದೇ ಭಾರತ್ ಸರ್, ಒಂದ್
ಇಂಟರ್ನ್ಯಾಷನಲ್ ಆದ್ರ ರಾಜ್ಯದ ಮೂರನೇ ವಿಮಾನ ನಿಲ್ದಾಣ ಆಗಿ ಮೇಲ್ದರ್ಜೆಗೆ ಏರುತ್ತೆ ಸರ್ ಇದು ಉತ್ತರ ಕರ್ನಾಟಕ, ಬೆಳಗಾವಿ ಉತ್ತರ ಕರ್ನಾಟಕ.
ಯಾವ್ದ್ರೆ ಹಾಗೆ ಆಗ್ತದೆ. ಬೆಳಗಾವಿ ಇರುವಂತ ಅವಕಾಶ ರಾಜ್ಯದಲ್ಲಿ ಬೇರೆ ಎಲ್ಲಿಯೂ ಇಲ್ಲ. ನ್ಯಾಚುರಲ್ ಆಗಿ ಬೆಳಿತೈತೆ ಖಂಡಿತ.
ಸರ್, ಈಗ ಚಿಕ್ಕೋಡಿ ಪುರಸಭೆಯಲ್ಲಿ
ಡಿ ಸಿ ಡಿ ಸಿ ನೇತೃತ್ವದಲ್ಲಿ ಮೀಟಿಂಗ್ ಆಗಿದೆ.
ಅದು ಅವ್ರ ಡ್ಯೂಟಿ, ಅವ್ರು ನೋಟಿಸ್ ಕೊಟ್ಟು ಅವ್ರು ವಸೂಲಿ ಮಾಡ್ಬೇಕು, ಅವ್ರ ಡ್ಯೂಟಿ ಅದು. ಪಂಚಾಯತ್ ಅವ್ರ ಕೆಲಸ ಅವ್ರು ಮಾಡ್ಬೇಕು. ಅದು ಮಾಡಿ ಅದನ್ನ ಸಿ ಅವ್ರ ಗಮನಕ್ಕೆ ತಂದ್ರೆ ಸಿ ಅವ್ರ ಮಧ್ಯಸ್ಥಿಕೆ ವಹಿಸ್ತಾರ, ಅವರು ಕೂಡ ಮಾಡ್ತಾರೆ.
ಸರ್, ಈಗ ಚಿಕ್ಕೋಡಿ ಪುರಸಭೆ
ಈಗ ಹುಬ್ಬಳ್ಳಿಯಿಂದ ಇದು ಸರ್, ಪೂನಾ
ಸರ್, ಈಗ ಚಿಕ್ಕೋಡಿ ಪುರಸಭೆಯಲ್ಲಿ
ಸರ್ ಈಗ ಸರಿ
ಹುಬ್ಬಳ್ಳಿ ಹುಬ್ಬಳ್ಳಿ ವಂದೇ ಭಾರತ್ ರೈಲನ್ನ ಈಗ ಇಲ್ಲಿ ಬೆಳಗಾವಿ ಒಳಗ ಬಿಜೆಪಿ ನಾಯಕರು ಸ್ವಾಗತ ಮಾಡ್ತಾ ಇದ್ದಾರೆ. ಅದು ಸ್ಪೆಸಿಫಿಕ್ ಆಗಿ ಬೆಳಗಾವಿಗೆ ಅದಿಲ್ಲ, ಅದು ಪುಣೆದಿಂದ ಹುಬ್ಬಳ್ಳಿಗೆ ಹೋಗುವಂತ ರೈಲನ್ನ ನಿಲ್ಲಿಸಿ ಬೆಳಗಾವಿ ರೈಲ್ವೆ ನಿಲ್ದಾಣದಲ್ಲಿ ನಾಳೆ ಸ್ವಾಗತ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಸ್ವಾಗತ ಮಾಡ್ತೀರಾ?
ನಾವು ಮುಂದೆ ಖಾನಾಪುರದಾಗ ಮಾಡ್ತೀವಿ.
ಸರ್, ಅಲ್ಲ ಸರ್, ಪುಣೆಯಿಂದ ಸರ್ ಸರ್ ಈಗ ಪುಣೆಯಿಂದ
ಅಲ್ಲ, ಈಗ ಆರ್ ದಿನ ಇರು ಆರ್ ದಿನ ಇರುವುದನ್ನೇ ಮತ್ತೆ ಮಹಾರಾಷ್ಟ್ರದವರು ಅದಕ್ಕೆ ಆ,
ಹ್ಮ್
ಮಹಾರಾಷ್ಟ್ರದಾಗ ಇವ್ರು ಸ್ವಾಗತ ಮಾಡ್ತಾ ಇದಾರೆ.
ಆದ್ಯತೆ ಮೂರ್ ದಿನ ಡೈವರ್ಟ್ ಮಾಡ್ಕೊಂಡಿದ್ದಾರೆ ಸರ್.
ಅದೇನಾರ ಮಾಡ್ಲಿ, ಅದು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟದ್ರೆ ಅವ್ರು ಹೆಂಗ್ ಮಾಡ್ಬೇಕು ಬಿಟ್ಟಿದ್ದು ಅವ್ರಿಗೆ ಬಿಟ್ಟದ.
ಅದಲ್ಲ ಸರ್, ಈಗ ಪುಣೆಯಿಂದ ಪುಣೆಯಿಂದ ಹುಬ್ಬಳ್ಳಿಗೆ ಹೋದ ಹೋಗ್ಬೇಕಾದ್ರೆ ಟೆಕ್ನಿಕಲ್ ಸಮಸ್ಯೆ ಇರಲ್ಲ. ಆದ್ರೆ ಬೆಂಗಳೂರಿಂದ ಬೆಳಗಾವಿಗೆ ಬರ್ಬೇಕಂತಂದ್ರೆ ಟೆಕ್ನಿಕಲ್ ಸಮಸ್ಯೆ ಇರುತ್ತೆ ಅಂತ ಹೇಳ್ತಾರೆ ಸರ್ ಅವರು, ಪ್ರಹ್ಲಾದ್ ಜೋಶಿ ಅವರು.
ಅದನ್ನ ಮಾಡ್ತಾರೆ, ಮಾಡ ವೇಟ್ ಮಾಡೋಣ. ಒಂದೇ ಸಾರಿ ಎಲ್ಲಾ ಕಡೆ ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ಈಗ ಮುಂದಿನ ದಿನಗಳಲ್ಲಿ ಚಿಕ್ಕೋಡಿಯಲ್ಲಿ
ವಂದೇ ಭಾರತ ಮಾತ್ರ ಕೂಡ ಕೋಚಸ್ ಬರ್ಬೇಕು, ಟ್ರೈನ್ ಅವರು ಆರ್ಡರ್ ಕೊಟ್ಟಿರ್ತಾರೆ, ಒಂದೊಂದೇ ಬರ್ಬೇಕು.
ಗಂಡು ಗಂಡು ಹುಟ್ಟಿದ್ದು
ಸರ್ ಈಗ
ಮುಂದಿನ ದಿನಗಳಲ್ಲಿ ಬಂದೇ ಬರ್ತಾವ.
ಹುಬ್ಬಳ್ಳಿ, ಗಂಡು ಹುಟ್ಟಿದ್ದು ಹುಬ್ಬಳ್ಳಿ ಅವ್ರಿಗೆ ಪೇಡೆ ಇಲ್ಲಿ ಬೆಳಗಾವಿ.
ಸರ್ ಈಗ ಸರ್ ಚಿಕ್ಕೋಡಿಲಿ ಆಪರೇಷನ್ ಕಾಂಗ್ರೆಸ್ ಏನಾದ್ರು ಆಗಿತ್ತಾ ಆಗುತ್ತಾ ಅಂತ? ಚಿಕ್ಕೋಡಿ ಪುರಸಭೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಒಟ್ಟಾಗಿ ಅಧಿಕಾರವನ್ನ ಹಂಚಿಕೆ ಮಾಡ್ಕೊಂಡಿದ್ರೆ.
ನೋಡಿ, ಒಂದೊಂದ್ ಸಾರಿ ಅಭಿವೃದ್ಧಿ ದೃಷ್ಟಿಯಿಂದ ಅದೆಲ್ಲ ಮರಿಬೇಕಾಯ್ತು ನಾವು. ಆ ದೃಷ್ಟಿಯಿಂದ ಅವರು ಅವರು ಅಂತ ಹೋದಾರ, ಇವ್ರು ಅಂತ ಒಂದ್ ಮಾಡಿದ್ದಾರೆ. ಸೊ ಚುನಾವಣೆ ಆದಾಗ ಚುನಾವಣೆ ಮಾಡ್ತೀವಿ. ಒಂದೊಂದ್ ಸಾರಿ ಡೆವಲಪ್ಮೆಂಟ್ ದೃಷ್ಟಿಯಿಂದ ಹೊಂದಾಣಿಕೆದಾಗ.
ಮುನಿರತ್ನಗೆ ಕಾಂಗ್ರೆಸ್ನವರು, ಬಿಜೆಪಿಯವರು, ಜೆಡಿಎಸ್ನವರು ಹೇಳಿದ್ರಾ ಬೈಯುವಂತೆ? ತರಾತುರಿಯಲ್ಲಿ ನಾವು ಮಾಡಿಲ್ಲ. ಅರೆಸ್ಟ್ ಮಾಡಿದ್ರೆ ಮಾಡೀರಿ ಅಂತಾರೆ, ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳ್ತಾರೆ ಎಂದರು. Vinod Kolkar, K N N Kannada, Belagavi.